ನಮಸ್ಕಾರ, Roopa Kannada Teacher ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗದ ಕುರಿತು ತಿಳಿದುಕೊಳ್ಳೋಣ. ಕ್ರಿಯಾಪದವು ಕರ್ತೃಪದದ ಪುರುಷ, ಲಿಂಗ, ವಚನಗಳನ್ನು ಅನುಸರಿಸುತ್ತದೆಂದು ತಿಳಿದಿರುತ್ತೇವೆ. ಹೀಗೆ ಕರ್ತೃಪದವನ್ನು ಅನುಸರಿಸುವ ಕ್ರಿಯಾಪದಗಳಿಗೆ ಕರ್ತರಿ ಪ್ರಯೋಗ ಎನ್ನುವರು. ಇಂತಹ ವಾಕ್ಯಗಳನ್ನು ಕರ್ತರಿ ವಾಕ್ಯಗಳು ಎನ್ನುವರು. ಕರ್ತೃಪದಕ್ಕೆ ಬದಲಾಗಿ ಕ್ರಿಯಾಪದವು ಕರ್ಮಪದದ ಲಿಂಗ, ವಚನಗಳನ್ನು ಅನುಸರಿಸಿದರೆ ಅವುಗಳನ್ನು ಕರ್ಮಣಿ ಪ್ರಯೋಗವೆಂದು, ಅಂತಹ ವಾಕ್ಯಗಳನ್ನು ಕರ್ಮಣಿ ವಾಕ್ಯಗಳೆಂದು ಕರೆಯುವರು. ಧಾತುಗಳಿಗೆ ಲಿಂಗವಾಚಕ ಮತ್ತು ವಚನವಾಚಕಗಳು ಸೇರಿ ಒಂದು ಪೂರ್ಣ ವಾಕ್ಯವಾದಾಗ ಅದು ಕರ್ತರಿ ಪ್ರಯೋಗದ ವಾಕ್ಯ ಎನಿಸುತ್ತದೆ. ಉದಾಹರಣೆಗೆ, ಭೀಮನು ಅನ್ನವನ್ನು ಉಂಡನು. ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಕಾಲಸೂಚಕ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯವಾಗುತ್ತದೆ. ಉದಾಹರಣೆಗೆ, ಭೀಮನಿಂದ ಅನ್ನವು ಉಣ್ಣಲ್ಪಟ್ಟಿತು. ಕರ್ತರಿ ವಾಕ್ಯಗಳನ್ನು ಕರ್ಮಣಿ ವಾಕ್ಯಗಳಿಗೆ ಬದಲಾಯಿಸುವಾಗ ಕರ್ತರಿ ವಾಕ್ಯದ ಕರ್ತೃಪದವು ತೃತೀಯ ವಿಭಕ್ತಿಯಲ್ಲಿಯೂ ಕರ್ಮಪದವು ಪ್ರಥಮ ವಿಭಕ್ತಿಯಲ್ಲಿಯೂ ಬದಲಾಯಿಸುತ್ತದೆ. ಅದರಂತೆ ಕ್ರಿಯಾಪದಗಳ ಲಿಂಗ, ವಚನಗಳು ಬದಲಾಯಿಸುತ್ತವೆ. ಕರ್ತರಿ ಪ್ರಯೋಗದಲ್ಲಿ ಕರ್ತೃಪದವು ಪ್ರಥಮ ವಿಭಕ್ತಿಯಲ್ಲಿಯೂ ಕರ್ಮಪದವು ದ್ವಿತೀಯ ವಿಭಕ್ತಿಯಲ್ಲಿ ಇರುತ್ತದೆ. ಉದಾಹರಣೆ, ಕರ್ತರಿ ಪ್ರಯೋಗದಲ್ಲಿ ರಾಮನು ಹಣ್ಣನ್ನು ತಿನ್ನುತ್ತಾನೆ. ಅದು ಕರ್ಮಣಿ ಪ್ರಯೋಗವಾದಾಗ ರಾಮನಿಂದ ಹಣ್ಣು ತಿನ್ನಲ್ಪಡುತ್ತದೆ. ಗೌರಿಯು ಹಾಡನ್ನು ಹಾಡುತ್ತಾಳೆ. ಕರ್ಮಣಿಗೆ ಬಂದಾಗ ಗೌರಿಯಿಂದ ಹಾಡು ಹಾಡಲ್ಪಡುತ್ತದೆ. ಹಸು ಹಾಲನ್ನು ಕೊಡುತ್ತದೆ. ಹಸುವಿನಿಂದ ಹಾಲು ಕೊಡಲ್ಪಡುತ್ತದೆ. ಹೀಗೆ ಕ್ರಿಯಾಪದಗಳ ಅಂದರೆ ಧಾತುಗಳ ಮುಂದೆ ಅಲ್ಪಡು ಎಂಬ ಪ್ರತ್ಯಯ ಸೇರಿ ಕರ್ಮಪದದ ಲಿಂಗ, ವಚನಗಳನ್ನು ಅನುಸರಿಸಿವೆ. ಇವುಗಳನ್ನು ನಾವು ಕರ್ಮಣಿ ಪ್ರಯೋಗ ಎಂದು ಕರೆಯಬಹುದು. ಈ ರೀತಿಯಾಗಿ ನಾವು ಕರ್ತರಿ ಮತ್ತು ಕರ್ಮಣಿ ಪ್ರಯೋಗವನ್ನು ನೋಡಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತ ಎನಿಸಿದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.